Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಜೆಫನ್ಯ 3ನೇ ಅಧ್ಯಾಯ 17ನೇ ವಚನದಲ್ಲಿ, ನಿನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನನ್ನು ರಕ್ಷಿಸುವನು, ನಿನ್ನಲ್ಲಿ ಉಲ್ಲಾಸಿಸೇ ಉಲ್ಲಾಸಿಸುವನು. ಆಮೇನ್. ಪ್ರಿಯ ದೇವಜನರೇ, ಇಂದಿನಿಂದ ಯಾವುದಕ್ಕೂ ಹೆದರಬೇಡಿರಿ, ಯಾರಿಗೆ ಅಂಜಬೇಡಿರಿ. ನೀನು ಎಲ್ಲಿ ಅವಮಾನ ಹೊಂದಿದ್ದೀಯೋ ಅಲ್ಲೇ ಎರಡರಷ್ಟು ಮಾನವನ್ನು ಕೊಟ್ಟು ನಿನ್ನನ್ನು ಬಲಪಡಿಸುವನು. ಏಕೆಂದರೆ ನಿನ್ನ ದೇವರಾದ ಯೆಹೋವನೇ ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ. ಈ ದಿನವು ಆತನು ನಿನ್ನನ್ನು ರಕ್ಷಿಸಿ ನಿನ್ನಲ್ಲಿ ಉಲ್ಲಾಸಿಸೇ ಉಲ್ಲಾಸಿಸುವನು. ಆಮೇನ್. ಪ್ರಿಯ ಸಹೋದರರೇ, ಹಿಂದಿನ ಜೀವಿತವನ್ನೆಲ್ಲ ಮರೆತು ಬಿಡಿರಿ, ಹೊಸ ಜೀವಿತವನ್ನು ಕಟ್ಟುವವರಾಗಿರ್ರಿ. ಏಕೆಂದರೆ ನಿನ್ನ ಹೊಸ ಜೀವಿತದಲ್ಲಿ ದೇವರೇ ನಿನಗೆ ಶೂರನಾಗಿದ್ದಾನೆ, ಯೆಹೋವನೇ ನಿನಗೆ ಬಲವಾಗಿದ್ದಾನೆ. ಆತನಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ, ಎಲ್ಲವೂ ಸಾಧ್ಯವೇ. ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ಕೇಳಿರಿ. ನೀವು ಅಟ್ಟಿಯಲ್ಲಿ ಇದ್ದ ಕುರಿಗಳ ಹಾಗೆ, 100 ಕುರಿಗಳಲ್ಲಿ ಒಂದು ಕುರಿಯು ತಪ್ಪಿ ಹೋಗಿದ್ದರೆ ಅದನ್ನು ಹುಡುಕಿ ರಕ್ಷಿಸಿ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಬರುವನು. ಅದೇ ರೀತಿಯಾಗಿ ನಿನ್ನನ್ನು ರಕ್ಷಿಸಿ ನಿನ್ನ ಕುಟುಂಬದಲ್ಲಿ ಶೂರನಾಗಿದ್ದಾನೆ. ನೀನು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಂಡಿದ್ದೀಯೋ ಅದನ್ನೆಲ್ಲ ಈ ದಿನವೂ ಕೊಡುವವನಾಗಿದ್ದಾನೆ. ಭಯಪಡಬೇಡ, ಧೈರ್ಯದಿಂದಿರು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.